Hello guys, welcome back to my channel. So ಇವತ್ತು ನಾನು ಡೈಲಿ vlog ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಬಂದು ಹನ್ನೆರಡು ಗಂಟೆ. ಸೊ ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪು ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ನಾನಿವತ್ತು ನನಗೆ ಊಟ ನಾನೇ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಟೊಮ್ಯಾಟೊ ಗೊಜ್ಜು ಮಾಡೋಕ್ಕೆ ಇಕ್ಕಿದ್ದೀನಿ. ಟೊಮ್ಯಾಟೊ ಗೊಜ್ಜಿಗೆ ಅನ್ನ ಮಾಡ್ಕೊತಿದ್ದೀನಿ. ಟೊಮ್ಯಾಟೊ ಗೊಜ್ಜೇ ತೋರಿಸ್ತಾ ಇದ್ದೀನಿ ತುಂಬ ವ್ಲಾಗ್ಸಿಂದ. ನನ್ನ ಫೇವ್ರೆಟ್ ಟೊಮ್ಯಾಟೊ ಗೊಜ್ಜು, ಅದಕ್ಕೆ ಟೊಮ್ಯಾಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ.
ಮಾಡ್ತಾನೆ.
ಆಡು, ಡ್ಯಾನ್ಸ್ ಆಡು.
ಏನೋ ಒಂದು ಹೊತ್ತು ಊಟಕ್ಕೋಸ್ಕರ ಎಷ್ಟೆಲ್ಲ ಆಟ ಮಾಡ್ತಾ ಇದೆಯಲ್ಲ ಉಂಡ.
Appu bye, all the best ಹೇಳಿ ನಂಗೆ. ಆಲ್ the best ನಿಂಗೆ. ಓಕೆ ಅಂತ ತೋರ್ಸ್ ಕರೆಕ್ಟಾಗಿ. ಬಾಯ್. ಹೋಗಲ್ಲು ಜಾಗ.
ಅಂಜನಾ,
ಎಕ್ಸಾಮ್ ಮುಗ್ದಿರೋ ಖುಷಿ ಹೇಳು.
ಆ
ಎಕ್ಸಾಮ್ ಮುಗ್ದೋಗಿರೋ ಖುಷಿ ವ್ಯಕ್ತಪಡಿಸು.
ತುಂಬಾ ಖುಷಿ ಆಗ್ತದೆ. ರಿಸಲ್ಟ್ ಬಂದ್ಮೇಲೆ ಹೇಳ್ತೀನಿ ಈಗ.
ರಿಸಲ್ಟ್ಸ್ ಬಂದ್ಮೇಲೆ ಬಿಡು, ಇವಳು ಹೇಳ್ತಾಳೆ, ನಮ್ಮ ಯಶು ಹೇಳ್ತಾಳೆ. ಓ, ಇವಳು ಬಿ ಕಾಮ್ ಅಲ್ವಾ ಗೈಸ್? ಫಸ್ಟು ಕೂದಲು ಕಲರ್ ಚೇಂಜ್ ಮಾಡಿಸ್ಕೊ.
ಅಂಜನಾ,
ಹೆಂಗಿದೆ ನೋಡು. ಏನ್ ಹೇಳಮ್ಮ,
ಡಿಗ್ರಿ ಅವ್ರಿಗೆಲ್ಲ ಪಿ ಯು ಯೂನಿಫಾರ್ಮ್ ಏನಾ?
ಯಾವ್ದೇ ನೋಡ್ತಾ ಇದೀಯ ನೀನು?
ಮಾನಸ ಚೈತ್ರ ತಾನೇ ಇದು?
ಏನೇ ತೋರಿಸ್ತವಳೆ?
ಏ ಇಲ್ಲ, ಬೇರೆ ಕಲರ್ ಚೇಂಜ್ ಮಾಡಿದಾರೆ ಅನ್ಸುತ್ತೆ.
ಏ ತೋರ್ಸೆ ನವ್ಯ. ಅದೇ ತಾನೇ ಚೈತ್ರ ತಾನೇ?
ವಿಶು ಹೋಗೋಣ.
ಅದು ಯೂಸ್
ಇದ್ ನೋಡಿ ಹೆಂಗ್ ಕೂತೈತೆ.
ಯೂನಿಫಾರ್ಮ್ ಎಲೆ ಅದು.
ಏ ಅಲ್ಲ ಬಿಡೆ. ಏ ಕೃಪಾನಿಧಿಗೆ ಯಾವ ತರ ಯೂನಿಫಾರ್ಮ್ ಡಿಗ್ರಿ ಅವ್ರಿಗೆ? ಬ್ಲೇ ಬ್ಲ್ಯಾಕ್ ಅಂತೆ ನವ್ಯ.
ಇವ್ಳು ಪ್ರಜ್ಞಾ ಲೈಬ್ರರಿ ಕೂತವಳು ನೋಡು, ಸ್ನಾಪ್ ಹಾಕೋ.
ಕರಿ, ಫೋನ್ ಮಾಡಿ.
ಇರು, ನಾನು ಫೋನ್.
ಸೊ ಇವಾಗ ಕಾಲೇಜಿಂದ ಬರ್ತಾ ಇದ್ದೀನಿ ಗಾಯ್ಸ್. ಸೊ ಇವಾಗ ಕಾಲೇಜಿಂದ ಬರ್ತಾ ಇದ್ದೀನಿ ನಾನು. ಮನೆಗೆ ಹೋಗ್ಬಿಟ್ಟು ತಿನ್ಬಿಟ್ಟು ಮಲ್ಕೊಬಿಡ್ಬೇಕು. ಫೈನಲಿ ನನ್ನ ಎಕ್ಸಾಮ್ಸ್ ಮುಗೀತಪ್ಪ ಸ್ವಾಮಿ. After long two weeks exam ಮುಗಿದಿದೆ. ಯಾರೋ ಮದುವೆ ಪತ್ರ ಇಕ್ಕಿದ್ದಾರೆ, ಅದನ್ನು ತಗೊಂಡೆ. ಗುರುಪ್ರವೇಶ ಸ್ಕೂಲ್ ಮೂಲ.
ಹಾಯ್ ಅಪ್ಪು, ಏನು ಮಾಡ್ತಾ ಇದೀಯಾ? ಹ್ಞೂ ಹಾಂ, ಏನದ ನ್ಯೂಸ್ ಪೇಪರ್ ಹಂಗೆ ಕಿತ್ತಾಕಿದ್ಯಾ? ಏನು ಬಾ ಹೋಗ್ಬಿಟ್ಟು ಇಸ್ಕೊಬಂದ ಆ್ಯಂಬುಲೆನ್ಸು? ಇಲ್ಲಿ ತೋರ್ಸು. ಎಲ್ಲಿಸ್ಕೊಂಡೆ ಅಪ್ಪು? ಎಲ್ಲಿಸ್ಕೊಂಡೆ? ಕ್ಯಾರಿ ಫುಡ್ಡಲ್ಲ ಹೋಗಿದ್ನಮ್ಮ ಕ್ಯಾರಿ ಫುಡ್ಗೆ?
ಕ್ಯಾರಿ ಫುಡ್ ಮುಚ್ಚುತ್ತಂತ ಹೋಗ್ಬೇಡ.
ಏ ಮೋಟು ಮೋಟು ಮೋಟು, ಸ್ನಾನ ಮಾಡ್ಕೊಂಡ ಅಪ್ಪು? ಹಾಂ ಹೇಳು, ಎತ್ತು ನೋಡು ತಲೆನ. ಸೊ ಏನಂತ ಆಯ್ತದ? ಒಂದೊಂದಾಗೆ ತೋರಿಸು. ಜೀಪು, ಆಮೇಲೆ ವಾವ್, ಆಮೇಲೆ ನಾನು ನೀನು ಆಡೋಣ ಅದನ್ನ ಬ್ಯಾಟು ಬಾಲು. ಅಮ್ಮ ಕಾರು, ಆಮೇಲೆ ಇನ್ನೇನು ಗನ್ನು. ಟ್ರೈನ್ ಐತೆ ನೋಡಿ ಇಲ್ಲಿ. ಇದು ಹೋಗ್ತೈತೆ ಅನ್ಸುತ್ತೆ ಮಗನೇ. ಟ್ರೈನು ಅಟ್ಯಾಚ್ ಮಾಡಿದ್ರೆ ಹೋಗುತ್ತೆ ಅನ್ಸುತ್ತೆ ನೋಡು. ಅಲ್ಲಿ ಗನ್ ಐತೆ, ಚೆನ್ನಾಗೈತಾ? ಕಿತ್ತ ತಗೊಬಂದಿದ್ಕೆ ಅಂತ
ಈ ಕಡೆ ನಿಂತ್ಕೊ.
ಹೇಳು
ಈ ಕಡೆ ನಿಂತ್ಕೊ. ಕೈ ಕೊಡು ಹೇಳು.
ಹೇಳು ಬಾಯ್ಬಿಟ್ಟ. Thank you ತಾತ ಅನ್ನು.
ಹಾಡ್ಬೇಕಂತ ಫಸ್ಟ್.
ಕೊಡ್ ಇದು ಎಲ್ಲ ಮೇಲೆ ಮನೆ ಅಣ್ಣ ಕೊಡೋಣ ಬನ್ರಿ.
ಕೊಡಬೇಡ ಸುಮ್ಮನೆ ಪಾಪಕ್ಕೆ ಬೇಕು.
ಇಲ್ಲ, ಮೇಲೆ ಮನೆ ಅಣ್ಣಾಗ ಕೆಳಗೆ ಮನೆ ಅಣ್ಣ ಕೊಟ್ಬಿಡೋಣ.
ಹೇಳು, ಹಾಡು, ಶಿವ ಶಿವ ಅಂತ ಹೇಳು.
ಕ್ಯಾಪ್ಟನ್ ಅಮೇರಿಕಾ ಪೆನೆನ್. ಆಫ್ ಮಾಡಬೇಡ ಸುಮ್ಮನೆ, ಆಫ್ ಮಾಡಬೇಡ ಸುಮ್ಮನೆ, ಆಫ್ ಮಾಡಬೇಡ, ಆಫ್ ಮಾಡಬೇಡ, ಆಫ್ ಮಾಡಬೇಡ, ಆಫ್ ಮಾಡಬೇಡ. ವಾವ್, ಚಿಚ್ಚಿಗೆ I love you ಹೇಳ್ತಿಲ್ಲ, ಕೈಯಲ್ಲಿ ಹಾರ್ಟ್ ಮಾಡಿ ಹೇಳು, ಹೇಳು ಬಾಯಲ್ಲಿ. I love ಮಾಡೋದು ಆನ್ ಮಾಡೋದು ಮಾಡೋದು ಗಿಮಿಕ್ಗಳು ಇವನು. ಗಿಮಿಕ್ಗಳು ಮಾಡ್ತೀಯ ಗಿಮಿಕ್ಗಳು. ಓಕೆ ಓಕೆ ಗಾಯ್ಸ್ ಬಾಯ್ ಅನ್ನು. ಓಕೆ ಗಾಯ್ಸ್ ಬಾಯ್ ಅನ್ನು. ಅಪ್ಪು ಹಾಂ ಹೋಗಲ್ವಾ ಕೋಲಾರ್ಗೆ ನನ್ನ ಹತ್ರ? ಏ ಹೋಗು, ನಾಳೆ ಮೆಟ್ರೋ ಟ್ರೈನ್ ಹಚ್ತೀನಿ ಹೋಗು. ಏ ಹೋಗು, ನಾಳೆ ಬೆಳಗ್ಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ನಿಂದು, ಮೆಟ್ರೋ ಟ್ರೈನ್ ಹಚ್ತೀನಿ, ಹೋಗು ಕೋಲಾರ್ಗೆ.
ಯಾಕೆ ಹೋಗಲ್ಲ ನೀನು? ಯಾಕೆ ಹೋಗಲ್ಲ? ಇಲ್ಲೇ ಇರ್ತೀಯಾ? ಚೂಚು ಅಲ್ಲಿ ಇರ್ತೀಯಾ? ಚೂಟು ಸಂದ್ರದಲ್ಲಿ ಇರ್ತೀಯಾ? ಓಕೆ
ಓಕೆ.
ಓಕೆ, ನನಗೆ ಫೋನ್ ಮಾಡಿ ಹೇಳು ಬರಲ್ಲ ಅಂತ. ಫೋನ್ ಮಾಡು.
ನಾನು ನಾನು ಪೋಯ ಕಿಕ್ಕಿ ನಾನು.
ಹೊಸ ಬ್ಯಾಗ್ ಈ ವರ್ಷ ತಗೊಂಡು ಎಷ್ಟು ಗಲೀಜಾಗ್ಬಿಟ್ಟಿದೆ. ಮೈ ಗಾಡ್, ಎಷ್ಟು ಗಲೀಜಾಗಿದೆ. ಫೈನಲಿ ಎಲ್ಲ ಎಕ್ಸಾಮ್ ಆಯಿತು, ನೆಮ್ಮದಿ.
ಸೊ ಊಟಕ್ಕಂತ ಹೇಳಿ ನಮ್ಮ ಮಮ್ಮಿ ಸೊಪ್ಪು ಸಾರು, ಅನ್ನ, ಮುದ್ದೆ ಮತ್ತು ಬಜ್ಜಿ ಕಲಸಿಕ್ಕಿದ್ರು. ಸೊ ಬಜ್ಜಿ ಇದ್ದಕ್ಕೆ ಸ್ವಲ್ಪ ಊಟ ಸೇರ್ತಿರ್ಲಿಲ್ಲ. ನಂಗೆ ಸೊಪ್ಪು ಸಾರು ಅಂದರೆ ಇಷ್ಟನೇ ಆಗಲ್ಲ ಚೂರು. ಸೊ ಇದು ನನ್ನ ಡಿನ್ನರ್ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you all in the next video. Bye.